ನಮಸ್ಕಾರ. ವಾಸ್ತು ಅಂದರೆ ವಾಸ ಮಾಡಲು ಯೋಗ್ಯತೆ ಇರುವ ಸ್ಥಳಕ್ಕೆ ವಾಸ್ತು ಅಂತ ಕರಿತೀವಿ. ಇನ್ನು ಆಯಿಗಳು ಪೂರ್ವ ದಿಕ್ಕಿಗೆ ಧ್ವಜಾಯ, ದಕ್ಷಿಣ ದಿಕ್ಕಿಗೆ ಸಿಂಹಾಯ, ಪಶ್ಚಿಮ ದಿಕ್ಕಿಗೆ ವೃಷಭಾಯ, ಉತ್ತರ ದಿಕ್ಕಿಗೆ ಗಜಾಯ. ಅದೇ ರೀತಿ ಈ ಕಾಕಾಯ, ಶ್ವಾನಾಯ, ಕರಾಯ, ಧೂಮಾಯಿಗಳು ಅಂತ ಬರುತ್ತೆ. ಆಯಿಗಳು ಎಂಟು ಥರ ಆಯಿಗಳು ಬರುತ್ತೆ. ಇವತ್ತು ವಾಸ್ತು ಪ್ರಕಾರ ಮನೆ ಕಟ್ಟಿಸ್ಕೊಂಡಿರೋರು ಪೌಡ್ರ್ ಆಗಿಬಿಟ್ಟಿದ್ದಾರೆ. ಏನು ಹೇಳ್ರಿ? ಪೌಡ್ರಾಗಿ ಬೀದಿಗೆ ಬಂದಿದ್ದಾರೆ. ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಅವ್ರ ಮನೆಗೆ ವಿಪರೀತ ಆಗಿ ಗಂಡ ಹೆಂಡ್ತಿ ಜಗಳಗಳಾಗಿ ಡೈವರ್ಸುಗಳಾಗ್ಬಿಡ್ತವೆ. ಎಷ್ಟೋ ಕಡೆ ನಾವು ವಾಸ್ತುಗಳಿಗೆ ಹೋದಾಗ ನೋಡಿದ್ದೀವಿ. ಅದಕ್ಕೆ ಹೇಳ್ತೀವಿ, ವಾಸ ಮಾಡಲು ಯೋಗ್ಯವಾದ ಸ್ಥಳಕ್ಕೆ ವಾಸ್ತು ಅಂತೀವಿ. ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಬರಬೇಕು, ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆ ಬರಬೇಕು, ವಾಯುವ್ಯ ಮೂಲೆಯಲ್ಲಿ ಟಾಯ್ಲೆಟು ಬಾತ್ರೂಮ್ ಬರಬೇಕು, ಒಂದು ಬೆಡ್ರೂಮ್ ಬರಬೇಕು, ನೈಋತ್ಯ ಮೂಲೆಯಲ್ಲಿ ಬೆಡ್ರೂಮ್ ಬರಬೇಕು, ಸೌತ್ ವೆಸ್ಟಲ್ಲೇ ಸ್ಟೇರ್ ಕೇಸ್ ಬಂದಿರಬೇಕು. ಅದು ಇದು ಆಳ ಮೂಳ ಇವಾಗ ಹೇಳ್ತಾನೇ ಇರ್ತಾರೆಲ್ಲ ಅಲ್ವಾ? ಕಲಿಯುಗದಲ್ಲಿ ಈ ಆಯಿಗಳು, ಈ ವಾಸ್ತು ಇವ್ಯಾವು ವರ್ಕ್ ಆಗಲ್ಲ. ವರ್ಕ್ ಆಗೋದೊಂದೇ ದುಡ್ಡು. ತಿಂಗಳಿಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ದುಡಿದು ಬಿಟ್ರೆ ಆಯಿಗಳೇ ಎದ್ದುಬಿಟ್ಟು ನಿಮ್ಮ ಮಾತು ಕೇಳ್ತವೆ. ಏನು ಹೇಳ್ರಿ? ಆಯಿಗಳೇ ಎದ್ದುಬಿಟ್ಟು ನಿಮ್ಮ ಮಾತುಗಳು ಕೇಳ್ತವೆ. ವಾಸ್ತುನೇ ಎಲ್ಲ ನೆಟ್ಟಗೆ ಸರಿ ಹೋಗ್ಬಿಡುತ್ತೆ. ಇನ್ನು ಗೌರ್ಮೆಂಟ್ ಕ್ವಾರ್ಟರ್ಸುಗಳಲ್ಲಿ ಇರ್ತಾರೆ, ಸ್ಟೇಟ್ ಗೌರ್ನಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಕ್ವಾರ್ಟರ್ಸುಗಳಲ್ಲಿ ವಾಸ ಮಾಡ್ತಿರ್ತಾರೆ. Central government employees, state government employees ಫ್ಯಾಮಿಲಿಗಳು. ಅಲ್ಲೇನೂ ವಾಸ್ತು ನೋಡಲ್ಲ, ಯಾಕೆಂದರೆ ಗೌರ್ಮೆಂಟ್ ಕ್ವಾರ್ಟರ್ಸ್ ಅಲ್ಲ, ಸುಮ್ಮನೆ ಇರ್ತಾರೆ. ಅದೇ ಸ್ವಂತ ಮನೆ ಕಟ್ಟಿಸ್ಕೊಬೇಕಂದಾಗ ಬಂದ್ಬಿಡುತ್ತೆ, ಏ ವಾಸ್ತು ಚೆಕ್ ಮಾಡಬೇಕು, ವಾಸ್ತು ಕರೆಕ್ಟಾಗಿರಬೇಕು, ಆಯಾ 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 ಅಂತ. ಏನು ಹಿಡ್ಕಂತವೇನ್ರಿ ಆಯಿಗಳೇನು ಹಿಡ್ಕಂತವ ಆಯಿಗಳು? ಒಬ್ಬ ಮನುಷ್ಯ ಅರವತ್ತರಿಂದ ಎಪ್ಪತ್ತು ವರ್ಷ ಮ್ಯಾಕ್ಸಿಮಮ್. ಬೇಡ ಕೆಂಪಕ್ಕಿ ಅನ್ನ, ಕುಚಲಕ್ಕಿ ಅನ್ನ, ಒಳ್ಳೆ ನಾವು ನವಧಾನ್ಯಗಳೆಲ್ಲ ತಿಂದಿದ್ದೀವಿ ಚೆನ್ನಾಗಿ, ಫ್ರೂಟ್ಸು ಅದು ಇದು ಡ್ರೈ ಫ್ರೂಟ್ಸು ಅಂದರೆ ಇನ್ನೊಂದು ಹತ್ತು ವರ್ಷ ಗ್ರೇಸ್ ಪೀರಿಯಡು, ಎಂಬತ್ತು ವರ್ಷ ಬದುಕೋಕ್ಕೆ ಆಯಿಗಳ್ಯಾವು ವರ್ಕ್ ಆಗಲ್ಲ. ಕಲಿಯುಗದಲ್ಲಿ ವರ್ಕ್ ಆಗೋದೊಂದೇ ದುಡ್ಡು, ಆರೋಗ್ಯ, ದುಡ್ಡು, ಎರಡು ಕಣ್ಣುಗಳಿದ್ದಂಗೆ. ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಅರ್ಥ ಆಯ್ತಾ? ಈ ವಾಸ್ತುಗಳು, ಆಯಿಗಳು ಇವೆಲ್ಲ ನಿಮ್ಮ ಮನಃಶಾಂತಿಗಷ್ಟೇ. ತಿಂಗಳಿಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ದುಡಿದು ಬಿಟ್ರೆ ವಾಸ್ತು ನಿಮ್ಮ ಮಾತು ಕೇಳ್ತವೆ, ಆಯಿಗಳು ನಿಮ್ಮ ಮಾತು ಕೇಳ್ತವೆ. ಯಾಕೆಂದರೆ ಸಾಕಷ್ಟು ಜನ ಫೋನ್ ಮಾಡ್ತಾರೆ, ಸರ್ ಹತ್ತೊಂಬತ್ತು ಮೂವತ್ತ್ಮೂರು ಯಾವ ಆಯ ಬರುತ್ತೆ ಅಂತ.
ಅರ್ಥ ಆಯ್ತಾ? ಇವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿರಿ. ಭಗವಂತ ದುಡ್ಡು ಕೊಟ್ಟರೆ ಇಸ್ಕೊಳ್ಳಿ, ಇಲ್ಲಾಂದರೆ ಸೈಲೆಂಟಾಗಿ ಇದ್ಬಿಡಿ. ನಮಸ್ಕಾರ.